ನೆಕ್ಸ್ಟ್ ರೆಕ್ಕೆ ಎಲ್ಲ ಕಟ್ ಮಾಡೋ ಮುಖ ಪಕ್ಕ ಕೊಡಿಯುತ್ತೆ. ಬೇಕಾದ್ರೆ ಜಾಸ್ತಿ ಕಟ್ ಮಾಡ್ಬಿಟ್ರು ಚೆನ್ನಾಗಿ ಇದ್ರಲ್ಲಿ ಮಾಡಿದ್ರೆ ಒಳ್ಳೇದು. ಶನಿವಾರ ಭಾನುವಾರ.
ಹ್ಮ್ ಎಲ್ಲ ನೆಕ್ಸ್ಟ್ ವೀಕ್ ಆಗ್ಬಿಡುತ್ತೆ. ನೆಕ್ಸ್ಟ್ ವೀಕ್ ಬಿಡುತ್ತೆ ಬಿಡೋದು.
ಹ್ಮ್ ಮಾಡೋಣ, ಮಾಡ್ಲೇಬೇಕು. ನಾನು ಅದು ಟಾರ್ಗೆಟ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಏನಾಯ್ತು ಒಂದಿನ ಮೀಟಿಂಗ್ ಕರ್ ಪೇಪರ್ ಅಲ್ಲಿ ಕೊಟ್ಟುಬಿಟ್ರೆ ಆಯ್ತು. ಪ್ರೆಸ್ ಮೀಟ್ ಗ್ರೂಪ್ ಮಾಡ್ಬಿಡ್ತೀನಿ ಪೇಪರ್ ಅವ್ರಿಗೊಂದು. ನಾಳೆ ಎಲ್ಲಾರ್ಗು ಫೋನ್ ಮಾಡ್ಲಿ, ಸೋಮವಾರ ಹತ್ತುವರೆಗೆ ಬನ್ನಿ. ಸಾಹೇಬ್ರು ಹೇಳ್ತಾರೆ, ಇನ್ನೊಂದು ತಿಂಗಳು ಟೈಮ್ ಕೊಟ್ಟವ್ರು, ಅಷ್ಟ್ರೊಳಗೆ ಎಲ್ಲ ರೆಡಿ ಮಾಡ್ಸಿ. ಗಿಡ ಒಣಗೋಯ್ತು, ಹೋಗಿ ನೀರು ಹಾಕ್ಬಿಟ್ಟು ಮಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವಿಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸ ಘನತ್ಯಾಜ್ಯ ವಸ್ತುವಾರಿ ವಸ್ತು ವಿಲೇವಾರಿ ಘಟಕದಲ್ಲಿದ್ದೀವಿ. ಇಲ್ಲಿ ಒಂದು M R F recovery facility centre ಬರುತ್ತೆ.
Shed.
ಇದು ನಲವತ್ತೆಂಟು ಲಕ್ಷದ ಒಂದು ಕಾಮಗಾರಿ ಶೆಡ್ ನಿರ್ಮಾಣ ಆಗುತ್ತೆ. ಈ ಘಟಕದಲ್ಲಿ ಒಂದು ಮಾನ್ಯ ಶಾಸಕರು ಬಂದು ಇದನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಇವತ್ತು
ಇದರಲ್ಲಿ ಏನಂತಂದ್ರೆ ಡ್ರೈ ವೇಸ್ಟ್ ಕಲೆಕ್ಷನ್ಸ್ ಸಗ್ರಿಗೇಟ್ ಆಗುತ್ತೆ. ಬಾಟಲ್ಲು ಮತ್ತೆ ಬಾಟಲ್ಲು, ಪ್ಲಾಸ್ಟಿಕ್ ಇದೆಲ್ಲ ಸಗ್ರಿಗೇಟ್ ಆಗುವಂತ ಜಾಗ. ಆ ಒಂದು ಶಂಕುಸ್ಥಾಪನೆ ಉದ್ಘಾಟನೆಗೆ ನಮ್ಮ ಮಾನ್ಯ ಶಾಸಕರು ಈಗ ಬರ್ತಾ ಇದ್ದಾರೆ.
ಅದೇನು ಫೋಕಸ್ ಇಲ್ಲ ಗಾಡಿಲಿ.
ಹ್ಮ್ ಹ್ಮ್.
ಇದು
ಗಗನ್, ಇದು ತಗೊಳ್ಳಿ.
ಹ್ಞೂ
ಹಾಂ ಸರ್, ಈಗ ಲಾಸ್ಟ್ ಲಾಸ್ಟಿಗೆ ಎಲ್ಲಿ ಸಿಗ್ಲೇ ಇಲ್ಲ.
ಏನಿದು work?
M R F centre material recovery facility centre.
ಏನದು? ಹ್ಞೂ ಏನು ಡಿಸೈನ್ ಏನಿದೆ ರೀ?
ಬನ್ನಿ ಮೇಡಮ್,
ಯಾರು ಇಂಜಿನಿಯರ್ಸು?
ತೋರಿಸಿ ತೋರಿಸಿ.
ಕೊಡಿ ಸರ್.
ಇಲ್ಲಿ ಬರೋಕೆ ಸ್ವಲ್ಪ ನೀವು ಮುಂದೆ ಬಂದ್ಬಿಡಿ ಸರ್.
ಸರ್, ಇದು ನಮ್ದು ಆ್ಯಕ್ಚುಲಿ ಎಕ್ಸಾಕ್ಟ್
ಹ್ಞೂ ಹ್ಞೂ ಹ್ಞೂ
ಏನಾಗಿದೆ, ಎಲ್ಲ ಡ್ರೈ ವೇಸ್ಟ್ ಮಾಡಿ ಸರ್ಟಿಫಿಕೇಟ್ ಅಲ್ಲಿ
ಹ್ಞೂ ಡಿಸೈನ್ ವಿಚಾರಕ್ಕೆ ಡಿಸೈನ್ದು ಇವಾಗ ನನಗೆಲ್ಲಾನು ಗೊತ್ತಾಗಬೇಕಪ್ಪ, ಏನು ಮಾಡ್ತಿದ್ದೀರಾ ಎತ್ತ ಅಂತ. ಇಟ್ಕೊಳ್ಳಿ ಇದು.
ಅಣ್ಣ ಅಣ್ಣ ಸಖತ್ ಸಖತ್ ಅಣ್ಣ ಕಾಣಿಸಿಲ್ಲ ಆ್ಯಕ್ಚುಲಿ.
ಬನ್ನಿ ಎಲ್ಲ ಪಂಚ ಸದಸ್ಯರೆಲ್ಲ ಬರಲಿ, ಪುರಸಭೆ ಸದಸ್ಯರೆಲ್ಲ. ಕನ್ವೀನರ್ ಬೆಲ್ಟು, ಮೋಟ್ರು ಎಲ್ಲ ಸ್ಟ್ಯಾಂಡರ್ಡ್ ಇರಬೇಕು.
ಮೇಡಮ್ ಮುಂದೆ ಬನ್ನಿ ಮೇಡಮ್.
ಯಾರು ಇದಕ್ಕೆ ಇದು ಅಪ್ರೂವಲ್ ಕೊಡ್ಬೇಕಾದ್ರು?
ಅವರು ಅವರು
ಅಲ್ಲಪ್ಪ, ಇಂಜಿನಿಯರ್ಸ್ ಯಾರಯ್ಯ?
ಮೇಡಮ್ ಮುಂದೆ ಬನ್ನಿ.
ಸರ್, ಇದು ಮಿಷಿನರೀಸ್ ಇನ್ನೂ ಇದಾಗಿಲ್ಲ ಸರ್.
ಹಾಂ, ಬರೀ ಬಿಲ್ಡಿಂಗ್ ಮಾತ್ರ ಇದು?
ಮಿಷಿನರೀಸ್ ಇದು ಅಂಡರ್ ಬರೀ ಬಿಲ್ಡಿಂಗ್ ಮಾತ್ರ ಇದೆ ಸರ್.
ಬಿಲ್ಡಿಂಗ್ ಮಾತ್ರ ಸರ್ ಇದು.
ಹಾಂ, ಬಿಲ್ಡಿಂಗ್ ಓಕೆ. ಒಂದು, ಎರಡು, ಮೂರು, ತ್ರೀ ಹಾಂ ತ್ರೀ ಎಸ್ ಡಬ್ಲ್ಯೂ ಹಾಕ್ಸು.
ಇದು ಓಕೆ ಸರ್, ಆಯ್ತು.
ನಾನು ಹಾಕ್ತಾ ಇರೋ ಸ್ಕೂಲ್ಗೆ ಅದೇನೆ ಜೆ ಎಸ್ ಡಬ್ಲ್ಯೂ ಬೇಕು. ಮತ್ತು ಇನ್ನು ಫ್ಯಾಬ್ರಿಕೇಷನ್ಸು ಕ್ಲೀನಾಗಿ ಆಗಬೇಕು.
ವೇರಿಯೇಷನ್ ಸರ್, ಇದು ಏನು ಎಸ್ಟಿಮೇಟ್ ಇದೆ, ಏನು ಸ್ಪೆಸಿಫಿಕೇಶನ್ ಇದೆ, ಅದರಲ್ಲಿ ಒಂಚೂರು ವೇರಿಯೇಷನ್ ಆಗಲ್ಲ ಸರ್.
ಹ್ಞೂ ಆಗಬಾರ್ದು.
ಅದು ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ
ಇದು ಇದೇನು ಗ್ರೌಂಡ್ ಲೆವೆಲ್ ಇದೆಯಾ, ಫೌಂಡೇಶನ್ ಇದೆಯಾ?
ಸರ್. ಇದು ವಾಲ್ ಒಂದು one point two meters wall ಬರ್ತದೆ ಸರ್.
ಹ್ಞೂ
ಅದರಿಂದ ಮೇಲಕ್ಕೆ ಶೀಟ್ ಬರ್ತದೆ, ಮೇಲ್ಗಡೆ ರೂಫ್ ಟ್ರಸ್ ಬರ್ತದೆ ಸರ್, ಟ್ಯೂಬ್ಲರ್ ಟ್ರಸ್ ಬರ್ತದೆ.
ಅದೇ ನನಗೆಲ್ಲನೂ ಕರೆಕ್ಟಾಗಿ ಅದೇ ಥರನೇ ಆಗಬೇಕು.
ನಿಮ್ಗೆ ಅದಾದ್ಮೇಲೆ ಒಂದ್ಸಲ
ಅಲ್ಲಿ ಘನತ್ಯಾಜ್ಯ ವಿಲೇವಾರಿ ಬಗ್ಗೆ ಅಭಿವೃದ್ಧಿ ಮಾಡಬೇಕು ಅನ್ನೋದನ್ನು ದೃಷ್ಟಿ ಇಟ್ಕೊಂಡು ಸರ್ಕಾರದಿಂದ ರಿಕವರಿ ಮೆಟೀರಿಯಲ್ ರಿಕವರಿ ಒಂದು ಫೆಸಿಲಿಟಿ ಅಂತ ಒಂದು ಸಣ್ಣದಾಗಿ ಗೋಡೌನ್ ಥರ ಮಾಡ್ತಾಯಿದ್ದೇವೆ.
ಮೆಟೀರಿಯಲ್
ಸುಮಾರು ನಲವತ್ತು ಲಕ್ಷ ರೂಪಾಯಿದು ಸ್ಟೀಲಿನ ಸ್ಟ್ರಕ್ಚರಲ್ಲಿ ಮಾಡಿ ಒಳಗಡೆ ಡ್ರೈ ಮತ್ತು ವೆಟ್ ವೇಸ್ಟು ಮತ್ತು ಅದರಲ್ಲೇ ಸೆಗ್ರಿಗೇಷನ್ ಮಾಡೋಂಥ ಕನ್ವೀನರ್ ಮೋಟರೈಸ್ಡ್ ಮೆಕ್ಯಾನಿಕಲ್ ಮಿಷಿನ್ಸ್ಗಳನ್ನು ತರೋಂಥದ್ದನ್ನು ಮಾಡಬೇಕು ಅಂತ ಹೊರಟಿರೋಂಥ ಹಿನ್ನೆಲೆಯಲ್ಲಿ ಸರ್ಕಾರದಲ್ಲಿ ಇವತ್ತು ನೂರ ನಲವತ್ತೊಂದು ಯು ಯು ಎಲ್ ಬಿ ಅಂದರೆ ಅರ್ಬನ್ ಲೋಕಲ್ ಬಾಡೀಸ್ ಎಲ್ಲ ಮಾಡಬೇಕು ಅಂತೇಳಿ ಅವರೇ ಒಂದು ಡಿಸೈನ್ ಕಳಿಸಿದ್ದಾರೆ. ಅದರಂತೆ ಇವತ್ತು ಯಾರೋ ಟೆಂಡರ್ ತೆಗೆದುಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಇವತ್ತು ನಮಗೆ ಹೆಚ್ಚಿನದಾಗಿ ಇಲ್ಲಿ ಭಾಳಷ್ಟು ವೇಸ್ಟ್ಗಳು ತುಂಬಿದೆ. ಅದು ಮುಂದಿನ ದಿನಗಳಲ್ಲಿ ಸೆಗ್ರಿಗೇಷನ್ಗೆ ಬೇರೆ ಥರ ನಾನು ವರ್ಕಪ್ ಮಾಡ್ತಾಯಿದ್ದೀನಿ. ಈಗ ಸದ್ಯದಲ್ಲಿ ಅವ್ರೇನು ಕಳಿಸಿದ್ದಾರೆ ಅದರಂತೆ ನಾವು ಪೂಜೆ ಮಾಡಿ ಒಂದು ಮೊದಲನೇ ಹೆಜ್ಜೆಯಲ್ಲಿ ಬದಲಾವಣೆ ತರಲಿಕ್ಕೆ ಹೊರಟಿದ್ದೇವೆ.
ಎಷ್ಟು ಲಕ್ಷ ಖರ್ಚು?
ಇದು ನಲ್ವತ್ತು ಲಕ್ಷ ರೂಪಾಯಿ ಒಂದು ಮೋಟ್ರರು ಇರೋದು, ಇಪ್ಪತ್ತು ಲಕ್ಷ ರೂಪಾಯಿ, ಅರವತ್ತು ಲಕ್ಷ ರೂಪಾಯಿ ಇದಾಗುತ್ತೆ. ಈಗ ಸದ್ಯದಲ್ಲಿ ಇವ್ರೇನು ಕಾಂಟ್ರಾಕ್ಟ್ ಬಂದಿದ್ದಾರೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಮಾತ್ರ. ಅದ ನಂತರ ಮೋಟ್ರೈಸ್ಡು ಕನ್ವೀನರ್ ಬೆಡ್ಸ್ ಎಲ್ಲ ಒಂದು ಇಪ್ಪತ್ತು ಲಕ್ಷ ಟೆಂಡರ್ ಕರೀತಾರೆ.
ನಮ್ಮ ಟೆಂಡರ್ ಪ್ರೊಸೆಸ್ ಇದೆ ಸರ್.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ನಾನು ಮೊದಲು ಲೂನಾಲ್ ಓಡಾಡ್ತಿದ್ದೆ. ಆಮೇಲೆ ಒಂದು ಟಿ ವಿ ಎಸ್ ಫಿಫ್ಟಿ ತೊಗೊಂಡೆ, ಆಮೇಲೆ ಒಂದು ಬೈಕು, ನಂತರ ಒಂದು ಪ್ರೀಮಿಯರ್ ಪದ್ಮಿನಿ, ಆಮೇಲೆ ಒಂದು ಮಾರುತಿ ಎಸ್ಟೀಮ್, ಅದೊಂದು ಒಂಬತ್ತು ವರ್ಷ ಆಯಿತು. ನಂತರ ಒಂದು ಸ್ಕೋಡಾ, ಈಗ ಇನ್ಯಾವುದೋ ಕಾರು. ಈ ಥರ ಎಲ್ಲರ ಲೈಫು ಶುರು ಆಗೋದು ಸಿಂಪಲ್ ಆಗಿ ಒಂದು ಸೈಕಲಲ್ಲಿ ಶುರುವಾಗಿ ಸ್ಟೆಪ್ ಬೈ ಸ್ಟೆಪ್ ಬೆಳೀತಾ ಹೋಗ್ತೀವಿ. ಬಟ್ ಇದೆಲ್ಲ ಆಗಕ್ಕೆ ನನಗೆ ಮೂವತ್ತು ವರ್ಷ ಆಯಿತು. ಒಂದೊಂದು ಹಂತದಲ್ಲಿ ನಾವು ಯೋಚನೆ ಮಾಡೋ ರೀತಿನೇ ಬೇರೆ ಥರ ಇರುತ್ತೆ. ಅಂದರೆ ಮೊದಲು ಎರಡು ಲಕ್ಷ ರೂಪಾಯಿ ಬ್ಯಾಂಕಲ್ಲಿ ಇದ್ರೆ ಸಾಕಪ್ಪ, ಆಮೇಲೆ ಸಾಲಲ್ಲ ಎಂಟು ಲಕ್ಷ ಬೇಕು, ನಂತರ ಇನ್ನೂ ಕನ್ಸು ದೊಡ್ಡದಾಯ್ತು. ಹೀಗೆ ಮೊದಲು ಹೊಟ್ಟೆಗಾಗಿ ಹೋರಾಟ ಆಗುತ್ತೆ, ಆಮೇಲೆ ಸುರಕ್ಷತೆ, ಮನೆ ಕಟ್ಟಬೇಕು ಅಂತ ಅನ್ಸುತ್ತೆ, ನಂತರ ಪ್ರೀತಿ, ಪ್ರೇಮ, ಹೆಂಡತಿ, ಮಕ್ಕಳು ಅನ್ನೋದ್ ಕಡೆ ಮನಸ್ಸಾಗುತ್ತೆ, ಮಧ್ಯದಲ್ಲಿ ಈ ಪ್ರಶಸ್ತಿ ಪುರಸ್ಕಾರಗಳು ನಮ್ಮನ್ನ ಗಮನ ಸೆಳೆಯುತ್ತೆ, ಕೊನೆಗೆ ನೆಮ್ಮದಿ, ಸಂತೋಷ, ಸಮಾಜಕ್ಕೆ ಏನಾದ್ರು ಕೊಡಬೇಕು ಅಂತ ಅನ್ಸಕ್ ಶುರುವಾಗುತ್ತೆ. ಈ ಒಂದೊಂದು ಹಂತದಲ್ಲಿ ನಮ್ಮ ಆಸೆಗಳು, ಅಗತ್ಯಗಳು, ಆದ್ಯತೆಗಳು ಏನೇನಾಗಿರುತ್ತೆ, ಒಂದು ಹಂತದಿಂದ ಮುಂದಿನ ಹಂತಕ್ಕೆ ಸುಲಭವಾಗಿ ಏರುವುದು ಹೇಗೆ ಅನ್ನೋದನ್ನ ಒಂದು ಸರಳವಾದ ರೀತಿಯಲ್ಲಿ ಹೇಳಕ್ ಹೊರಟಿದ್ದೀನಿ ಪುಸ್ತಕ ರೂಪದಲ್ಲಿ. ಹೆಸರು ಪ್ರೀತಿಯಿಂದ ರಮೇಶ್. ಸಮಯ ಮಾಡ್ಕೊಂಡು ಓದಿ, ಇದರಿಂದ ನಿಮ್ಮ ಜೀವನ ಬದಲಾಗ್ಬೋದು. ಯಾಕಂದ್ರೆ ಇದರಲ್ಲಿರುವ ವಿಷಯಗಳಿಂದ ನನ್ನ ಜೀವನ ಬದಲಾಯಿತು.